ಘೋರ ತಪಸ್ಸಿನಿಂದ ಹರನನ್ನು ಒಲಿಸಿ ಪರಶುವನ್ನು ಪಡೆದುಕೊಂಡು ಪರಶುರಾಮನಾಗಿ ಆಧಮರನ್ನು ಕೊಂದು ಬರಬೇಕು.
ಸಹಜವಾಗಿ ಎಲ್ಲಿ ಬರುವನು ಮಾತೆ?
ಭಾರ್ಗವ, ಯುದ್ಧಕ್ಕೆ ಎಂದು ನೀನು ಹೋದಾಗ ಯುದ್ಧದಲ್ಲಿ ಗೆದ್ದು ಬರಬೇಕು ಒಂದು, ಇಲ್ಲವೇ ಅಲ್ಲೇ ಪ್ರಾಣ ತ್ಯಾಗವನ್ನು ಮಾಡಿಕೊಳ್ಳಬೇಕು ಒಂದು.
ಅಮ್ಮಯ್ಯ, ಗೆಲ್ ಗೆದ್ದು ಬರುವನು ಮಾತೆ.
ಕಂಡಿಯ ರಾಮ, ಆಗ ಕೊಡುವಳು ನಿನ್ನ ಹೆತ್ತ ತಾಯಿ ನಿನಗೆ ನೇಮ.
ಜನನಿ, ನಾನು ಎಷ್ಟು ರೀತಿಯಿಂದ ಹೇಳಿದ್ರು ಬಿಡಲಿಲ್ಲ ನಿನ್ನ ಮನದ ಆಲೋಚನೆ. ಆಹೋ ಅಮ್ಮಯ್ಯ, ನೀರಲ್ಲಿ ಮುಳುಗಿದ್ರು ಗುಹುವಲ್ಲಿ ಅಡಗಿದ್ರು ಬ್ರಹ್ಮನ ಬರದ ಬರ ಬದಲಾಗಿಸುತ್ತುಂಟೆ.
ಕಂದ
ಆಹೋ ಅಮ್ಮಯ್ಯ, ಈ ನಿನ್ನ ಮಗ ಭಾರ್ಗವ ರಾಮನ ಶಕ್ತಿ ಸಾಮರ್ಥ್ಯವು ನಿನಗೆ ಅರ್ಥವಾಗಲಿಲ್ಲ.
ರಾಮ,
ಆಹೋ ಅಮ್ಮಯ್ಯ,
ಭಾರ್ಗವ,
ಬ್ರಹ್ಮಂಡಲ ಉರಿದು ಭೂಮಂಡಲ ಬಿರಿದು ಸಿಡಲ ಎನ್ನ ಸಿರಕ್ಕೆ ಪಡೆದು ಅಪ್ಪಳಿಸಿದ ದಮ್ಲಕ್ಕಿಸಿದ ಇಕ್ಕಡಿ ಮಾಡುವ ಈ ಭುಜಬಲದ ಪರಾಕ್ರಮಿಯಾದ ಈ ನಿನ್ನ ತನಗೆ ಸಕ್ಕತ ಅಲ್ಲ ಬಂದೇಳಿದೆಯ.
ಮಾರುತಿ ವೀರ್ಯ ರೆಡಿಯಾಗಿರ್ಬೇಕು.
ಆಹೋ ಅಮ್ಮಯ್ಯ,
ಭಾರ್ಗವ,
ಈ ನಿನ್ನ ಅಭಿಷ್ಟದ ಧಾರನನ್ನು ಒಲಿಸಿದ್ದು ಘೋರ ತಪವನ್ನು ಮಾಡಲು ಹೋಗುವೆ. ಈ ನಿನ್ನ ತನಯನಿಗೆ ಆಶೀರ್ವಾದವನ್ನು ಮಾಡುವ ಜನನಿ ಪರಮ ಪತಿರತೆ.
ಕಂದ, ಆಶೀರ್ವಾದವನ್ನು ಮಾಡಬೇಕೇ?
ಅಮ್ಮಯ್ಯ, ಹೌದು ಮಾತೆ.
ತಾಯಿಗೆ ಕೊಟ್ಟ ಮಾತನ ನಡೆಸು, ಹೇಳುವನಿಲ್ಲ ನಿನಗೆ ಕೇಳ ನಿನ್ನಿಲ್ಲ. ತಾಯಿಗೆ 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 ಕೊಟ್ಟ ಮಾತನ ನಡೆಸು, ಹೇಳುವನಿಲ್ಲ ಮಗನೇ ಕೇಳ ನೀನಿಲ್ಲ. ಕಂದ,
ಅಮ್ಮಯ್ಯ,
ತಾಯಿಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ಹೋಗುತ್ತಿರುವಿಯಲ್ಲ, ರೇಣುಕಾ ದೇವಿಯ ಗರ್ಭದಲ್ಲಿ ಜನಿಸಿದ ನಿನ್ನ ಕೀರ್ತಿ ಜಗದಲ್ಲಿ ಹೇಗೆ ಬೆಳಗಬೇಕು ಗೊತ್ತ ರಾಮ?
ಹೌದು ಮಾತೆ. ಹೇಗೆ ಬೆಳಗಿಬೇಕು ಮತ್ತೆ ಮಾತೆ? ಹೇಳು ಅಮ್ಮಯ್ಯ.
ಹೇಳುವೆಯ ಕಂದ?
ಕೇಳುವನು ಮಾತೆ. ಅಮ್ಮಯ್ಯ, ಜನನಿ,
ರಾಮ, ಹೋಗಿ ಬಾರೋ ನೀನು ಮಗನೇ, ಗೆಳೆದು ಬಾರೋ ನೀನು ಮಗನೇ, ಗೆಳೆದು ಬಾರೋ ನೀನು ರಾಮ, ಹೋಗಿ ಬಾರೋ.
ಅಮ್ಮಯ್ಯ, ಮಾತೆ.
ಜನನಿ
ಕಂದ ಬಾರೇ ಭಾಗವನೆ ರಾಮ ಕೇಳೇ ಭಾಗವನೆ ರಾಮ ಕೇಳೇ ಭಗವನೆ ರಾಘವನೇ. ರಾಮ, ತಾಯಿಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ಹೋಗುತ್ತಿರುವಿಯಲ್ಲ,
ಅಮ್ಮಯ್ಯ, ಹೌದು ಮಾತೆ,
ಕುಳಿತುಕೋ, ಜಯದಾರತಿಯನ್ನು ಮಾಡಿ ಕಳಿಸುವೆನು.
ನಿನ್ನ ಇಷ್ಟದಂತೆ ಆಗಲಿ ಮಾತೆ.
ಬೆಳಗುವಿನ ಆರತಿಯ ಪ್ರೇಮ ತನಯನೇ, ಜಯವಾಗಲೇ ಹೋಗುವ ಕಾರ್ಯದೇಗಲೇ. ತಂದೆ ತಾಯಿ ದಾರಿ ತೋರು ಕಣ್ಣುಗಳೆರಡು, ಅವರ ಪ್ರೇಮ ದೂರವಾಗಿ ಮಕ್ಕಳು ಕೊರಡು. ಮಮತೆಯಿಂದ ಸೇರಿ ನಡೆ ಜೇನಿನ ಗೋಡು, ಅದು ಶಾಂತಿಯ ಬೇಡ.
ಸರಿ.